ನಮಸ್ಕಾರ, ಈ ದಿನದ ಪ್ರಮುಖ ಸುದ್ದಿಗಳು.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧವಿಲ್ಲ. ಬಳ್ಳಾರಿ, ಬಾಗಲಕೋಟೆ ಉಗ್ರಾಣಗಳಲ್ಲೂ ದಾಸ್ತಾನುವಿಲ್ಲ. ನೂರಿಪ್ಪತ್ತು ನೂರೆಂಬತ್ತು ಮಾದರಿಯ ಔಷಧಿಗಳಿಗಷ್ಟೇ ಲಭ್ಯ. ಸದನದ ಕಾವೇರಿಸಿದ ಶರಣಾಗತಿ. ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಕುರಿತು ಲೋಕಸಭೆಯಲ್ಲಿ ಭಾರೀ ಜಟಾಪಟಿ. ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕಕ್ಕೆ ಸಂಪೂರ್ಣ ಶರಣಾಗಿದ್ದಾರೆ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಆರೋಪ. ಕಾರ್ಮಿಕ ಸಂಘಟನೆಗಳಿಂದ ಸಾರ್ವತ್ರಿಕ ಮುಷ್ಕರ ಇಂದು. ಬಸ್, ಬ್ಯಾಂಕು ಬಂದಿಲ್ಲ, ಜನರಿಗೆ ಅಡಚಣೆ ಇಲ್ಲ. ವಾಣಿಜ್ಯ ಇಲಾಖೆಯಲ್ಲಿ ಇಪ್ಪತ್ತೈದು ಕೋಟಿ ತೆರಿಗೆ ವಂಚನೆ ಪತ್ತೆ. ಬೆಂಗಳೂರು ದಕ್ಷಿಣ ವಲಯದ ಜಾರಿ ವಿಭಾಗದ ಅಧಿಕಾರಿಗಳಿಂದ ನಕಲಿ ವಂಚನೆ. ಬಸ್ ಚಕ್ರ ಹರಿದು ಇಬ್ಬರು ಮಕ್ಕಳು ದಾರುಣ ಸಾವು. ಎಣ್ಣೂರು ಸಂಚಾರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಣಿಸಂದ್ರ ರಸ್ತೆಯಲ್ಲಿ ದುರಂತ. ಚರ್ಚ್ಗಳಲ್ಲಿ ಕನ್ನಡ ಕ್ಯಾಥೋಲಿಕ್ಗಳು ಪರಕೀಯರು, ಕನ್ನಡ ಕ್ಯಾಥೋಲಿಕ್ ಕ್ರೈಸ್ತರು ಕನ್ನಡ ನೆಲದಲ್ಲಿಯೇ ಪರಕೀಯರಾಗಿದ್ದಾರೆ ಎಂದು ಹೇಳಿಕೆ. ಇತ್ತ ಕಾಲೇಜು ಅಲ್ಲ, ಅತ್ತ ವಿವಿಯೂ ಅಲ್ಲ, ಗೊಂದಲಮಯದ ಸ್ಥಿತಿಯಲ್ಲಿಯೇ ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯ. ಮಂಗಳೂರಿಗೆ ಕೈಗಾರಿಕಾ ಕಾರಿಡಾರ್ ವಿಸ್ತರಿಸಿ, ಕೇಂದ್ರ ಸಂಸತ್ ಸದನದಲ್ಲಿ ಎಚ್ ಡಿ ದೇವೇಗೌಡರು ಮನವಿ. ಐವತ್ತೊಂದನೇ ರ್ಯಾಂಕಿಗೆ ಕುಸಿದ ಬೆಸ್ಕಾಂ, ಕೇಂದ್ರ ಇಂಧನ ಸಚಿವಾಲಯದಿಂದ ಮೌಲ್ಯಮಾಪನ ಮಾಡಿ ರ್ಯಾಂಕಿಂಗ್ ಬಿಡುಗಡೆ. ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಿ, ಐದು ನಗರ ಪಾಲಿಕೆಗಳಲ್ಲಿ ಅರಣ್ಯ ವಿಭಾಗದಿಂದ ಶೀಘ್ರ ಕಾರ್ಯಾಚರಣೆ, ಮುಖ್ಯ ಆಯುಕ್ತ ಮಹೇಶ್ವರ್ ಸೂಚನೆ. ದುಬೈನಲ್ಲಿ ಕರ್ನಾಟಕ ಸೇವಾ ಪ್ರದರ್ಶನ, ಮೂರು ದಿನಗಳ ವಿಶ್ವ ಆರೋಗ್ಯ ಪ್ರದರ್ಶನ. ರೈತರ ಕರೆಗೆ ಕೇಂದ್ರಕ್ಕೆ ದೂರಿನ ಸುರಿಮಳೆ. ಪಿಎಂ ಕಿಸಾನ್ ಬೆಳೆ ಸಮೀಕ್ಷೆಯ ತೊಡಕುಗಳ ಪರಿಹಾರಕ್ಕಾಗಿ ಎರಡು ಪಾಯಿಂಟ್ ನಲವತ್ತೊಂದು ಲಕ್ಷ ಕರೆಗಳು. ಸೂಪರ್ ಓವರ್ ಗೆದ್ದ ದಕ್ಷಿಣ ಆಫ್ರಿಕಾ, ಆಫ್ಘಾನಿಸ್ತಾನ ತಂಡದ ದಿಟ್ಟ ಹೋರಾಟ, ಟೈ ಪಂದ್ಯದಲ್ಲಿ ಮಿಂಚಿದ ರೆಹಮಾನುಲ್ಲಾ. ಏಷ್ಯನ್ ಶೂಟಿಂಗ್ನಲ್ಲಿ ಅನೀಶ್ಗೆ ಕಂಚು, ಭಾರತ ಪದಕಗಳ ಸಂಖ್ಯೆ ಎಪ್ಪತ್ತೈದಕ್ಕೆ ಏರಿಕೆ.